ಗಾಡಿ ಆಕ್ಸಿಡೆಂಟ್ ಆಗಿತ್ತು.
ಜ್ವರ.
ನಾನು ಕಬ್ಬಾಳಮ್ಗೆ ಹೋಗಿ ಬರ್ತಿದ್ದೆ, ಗಾಡಿ ಆಕ್ಸಿಡೆಂಟ್ ಆಯಿತು. ಹಿಂದಿಂದ ಬಂದು ಹೊಡೆದಾಗ ಇದು ಕಾಲು ನರ ಊದ್ಕೊಂಡಿತ್ತು ಹಿಡ್ದಪ್ಪ. ಅವಾಗ ಅಮ್ಮನ ಹೆಸರು ಹೇಳಿ ನಾನು ಕೈ ಮುಕ್ಕೊಂಡೆ. ಅವಾಗ ಒಂದೇ ದಿನಕ್ಕೆ ನನಗೆ ವಾಸಿ ಮಾಡಿತ್ತು. ಅದಕ್ಕೆ ಬಂದಿದ್ದೀನಿ. ಅವ್ರ ಅಪ್ಪ ಅನ್ಕೊಂಡು ಅದು ಅಮ್ಮ ಅನ್ಕೊಂಡೆ ನಾನು ಬಂದಿರೋದು.
ಯಾವ ಊರಣ್ಣ?
ನಾನು ಶಿರಾ.
ಹಾಂ ಹಾಂ.
ಯಾವ ಊರು?
ಶಿರಾಸು.
ಹೇಳ್ಬಿಟ್ಟೆ ಏನಾಯ್ತಂತ.
ನಂದು ಕಬ್ಬಾಳಮ್ಗೆ ಹೋಗಿ ನಾನು ಅಲ್ಲಿ ಬೆಂಗಳೂರಲ್ಲಿ ಇದ್ನಲ್ಲ ಕೆಲಸ ಮಾಡೋ ಕಬ್ಬಾಳಮ್ಗೆ ಹೋಗಿ ಬರ್ತಿದ್ದೆ ಸ್ವಾಮಿ.
ಕಬ್ಬಾಳಮ್ಗೆ ಹೋಗಿ ಬೇಡ, ದೇವಸ್ಥಾನಕ್ಕೆ ಹೋಗ್ಬರ್ತಿದ್ದೆ
ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ದೆ. ಗಾಡಿ ಆಕ್ಸಿಡೆಂಟ್ ಆಯಿತು. ಅವಾಗ ನರ ಹಿಡ್ದಪ್ಪ ಊದ್ಕೊಂಡಿತ್ತು. ಅವಾಗ ನಾನು ಅಮ್ಮನ ಹೆಸರು ಹೇಳಿ ಕೈ ಮುಕ್ಕೊಂಡೆ. ಅವತ್ತೇ ಒಂದು ದಿನದಲ್ಲೇ ವಾಸಿ ಮಾಡಿದೆ. ಅವತ್ತು ಅಮ್ಮ ಅನ್ಕೊಂಡೆ, ನೀನು ಅವತ್ತೇ ಅಪ್ಪ ಅನ್ಕೊಂಡು ಇವತ್ತು ಬಂದಿರೋ ಸ್ವಾಮಿ.
ಅಪ್ಪ ಅನ್ಕೊಂಡು ನನ್ನ ನಿಮ್ಮ ತಾಯಿ ಇದಾರ?
ಹೌದು ಸ್ವಾಮಿ.
ಅಪ್ಪ ಏನ್ ಮಾಡ್ತಾರೆ?
ಅಪ್ಪ ಕಾಯಿಲೆ ಸ್ವಾಮಿ, ಅವರು ಪಿಡಿಸ್ ಬರುತ್ತೆ. ಏನು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿಗೆ 4 ವರ್ಷದಿಂದ ಎಲ್ಲರೂ ಸಾಯೋ ಟೈಮಿಗೆ ಹೋಗ್ತಾರೆ, ಬದುಕು ಬರ್ತಾರೆ. ನಾನೇನು ಮಾಡ?
ಯಾವ ಊರು ನಿಮ್ದು?
ನಾನು ಶಿರಾ ಸ್ವಾಮಿ.
ಅಲ್ಲೇ ಅವರು
ಶಿರಾದಿಂದ ಆಗಲೇ.
ಅಪ್ಪ ಹುಷಾರಾಗ್ತಾರೆ, ಅಪ್ಪ ಹುಷಾರಾಗ್ತಾರೆ, ಹುಷಾರು ಮಾಡ್ತಾರೆ.
ಲಾಸ್ಟಿಗೆ ಇದಾಗ ನಾನೇ ವಿಷ ಕುಡ್ದಿತ್ತು ಸ್ವಾಮಿ.
ವಿಷ ಕುಡಿಬಾರ್ದು ಮತ್ತೆ. ಕರ್ಕೊಂಬರ್ರ ನಿಮ್ಮ ಕಡೆ ಒಬ್ಬರು ಬರ್ರ ಬಂದಾರಲ್ಲ, ಬಂದು ಬಂದು ತೋರಿಸ್ತಿರಲ್ಲ ನಮ್ಗೆ ಬಂದಿಗೆ. ನೋಡಿ ಸ್ವಾಮಿ, ಪೇಷಂಟ್ ಅಂತ ತೋರಿಸ್ತಾರೆ ಹಿಂಗೆ. ನಾವು ಯಾವ್ದು ಯಾವ್ದು ತಿಳ್ಕೊಳ್ಬೇಕು ನಾವು ತಿಳ್ಕೊಳ್ಳೋದಿಲ್ಲ. ಯಾರು ಬಂದು ಕರ್ಕೊಂಬರಲ್ಲ ಇರಲ್ಲ ಬರಮ್ಮ ಹೆಣ್ಮಕ್ಳು ಬರಮ್ಮ, ಯಾರು ಬೇರೆ ಇಟ್ಕೊಳ್ಳಿ. ಹೆಣ್ಮಕ್ಳು ಹೆಣ್ಮಕ್ಳು ಮುಟ್ಟ ಬನ್ನಿ ಪಾಪಲ್ಲಿ. ಹುಷಾರು, ಕಾಲಿಗೆ ಮಾಡ್ಬಿಟ್ಟೆ ಮಕ್ಕಳ. ಯಾಕೆ ಕೂತ್ಕೋ, ಕೂತ್ಕೋ, ಕೂತ್ಕೋ. ಬಿಡಿ ಬಿಡಿ ಬಿಡಿ. ಹೆಣ್ಮಕ್ಳು ಹೆಣ್ಮಕ್ಳು ಇಟ್ಕೊಬೇಕು ದಯವಿಟ್ಟು. ಹೆಣ್ಮಕ್ಳು ಎಲ್ಲ ಇರಿ, ಇರಿ, ಸರಿ, ಸರಿ. ಹಾಂ, ಇಲ್ಲಿ ಬಂದ್ಮೇಲೆಲ್ಲ ಏನು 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 ಹೊಡೆಯಂಗಿಲ್ಲ. ಬಂತ ಅಡ್ಬಿದ್ದು ಹೋಗ್ತಾ ಇರ್ಬೇಕು. ಅಲ್ಲಂತ ಇಲ್ಲಿ ಏನು ಕಥೆನೇ ಕೇಳಲ್ಲ ನಾವು. ಏ ನೀನೇನು ಫಸ್ಟ್ ಬಂದು ಸನ್ಮಾನ ಮಾಡ್ತಾರೆ. ಫಸ್ಟ್ ಬಂದವರಿಗೆ ಫಸ್ಟ್ ಬಂದ್ರೆ ಸನ್ಮಾನ ಮಾಡ್ತಾರೆ. ಫಸ್ಟ್ ಬಂದು ಏನು ಮಾಡ್ತಾರೆ? ಫಸ್ಟ್ ಬಂದವ್ರಿಗೆ ಏನಾಗಲ್ಲ ಅಲ್ಲಿ ಇಲ್ಲ. ಸ್ವಲ್ಪ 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 ಸ್ವಲ್ಪ. ಹ್ಞೂ.
ಆದರೆ ಇತ್ತೀಚೆಗೆ ಒಂದು ಜಾತ್ರೆ ಆಯ್ತು ನಮ್ಮೂರಲ್ಲಿ, ಅವತ್ತಿಂದ ಈ ಪ್ರಾಬ್ಲಮ್ ಮತ್ತೆ ಆಗ್ತಾಯಿದೆ.
ಇರಲಿ, ಇಲ್ಲ, ಇದು ಕಟ್ ಮಾಡ್ಕ್ಯಾ. ಅಮಾವಾಸ್ಯೆ ಬರುವಾಗ ಒಂದು ಕಾಯಿ, ಒಂದು ನಿಂಬೆಹಣ್ಣು, ಒಂದು ಪಂಚ ಮಾಡ್ತಾ ಇರ್ಬೇಕು. ಒಂದು ನಿಮಿಷ, ಒಂದು ನಿಮಿಷ.
ಹಾಂ, ಈಗ
ಕಟ್ ಮಾಡಿ.
ಹೇಳಿ.
ಒಂದು 15 ದಿವಸ ಒಬ್ರು ಬಂದಿದ್ರು ಇಲ್ಲಿ, ಒಬ್ರು ನೋಡಕ್ಕಂತ. ನನಗೆ ಒಂದು ತಾಯಿ ಅಮ್ಮದು ಸ್ಟಿಕ್ಕರ್ ಕೊಟ್ಟಿದ್ರು, ಅದನ್ನ ನಾನು ಪೂಜೆ ಮಾಡಿದೆ. ಫುಲ್ಲು ನಾನು ನೈಟೆಲ್ಲ ಅಮ್ಮನ್ನ ನೆನಪು ಮಾಡಿಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ್ನ ಪೂಜೆ ಮಾಡಿ ಧ್ಯಾನ ಮಾಡ್ತಾ ಇದ್ದೆ. ನಾನು ನೋಡಿರ್ಲಿಲ್ಲ, ಬಟ್ ನಾನು ಇಲ್ಲಿ ಬರಬೇಕು, ಅಮ್ಮನ್ನ ನೋಡಬೇಕು ಅಂತೇಳಿ 15 ದಿವಸದೊಳಗೆ ಮತ್ತೆ ನಾನು ಕೋರ್ಟಲ್ಲಿ ವರ್ಕ್ ಮಾಡೋದು. ನಾನು ಇವತ್ತು ರಜೆ ಇರೋದ್ರಿಂದ ಬಂದು ದರ್ಶನ ಮಾಡ್ತಾ ಇದ್ದೀನಿ ಸ್ವಾಮಿ.
ನಿಮ್ಮ ಕೆಲಸ ಆಗಿದೆ?
ಆಗಿದೆ ಸ್ವಾಮಿ.
ಯಾವ ಊರಮ್ಮ ನಿಮ್ಮದು?
ಹೊಸಪೇಟೆ.
ಇಕೋ ತಂಗಿ, ಇನ್ನೂ ಒಳ್ಳೇದಾಗಲಿ ನಿಮಗೆ, ನಂಬಿರೋ ಮನೆಗೆ ಉದ್ಧಾರ ಆಗಲಿ. ಹಾಂ ಹಾಂ.
ಇಲ್ಲಿ ಬಂದೋದ್ಮೇಲೆ ಆ ತಾಯಿ ಕಂಡ್ರಂತೆ ಕೈ ಮುಖ ಅನ್ನೋದ್ಮೇಲೆ 2 ತಿಂಗಳಾಗಿ ನಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗಿದೆ.
ಯಾವ ಊರವರು ನೀವು?
ಹೊಳಲ್ಕೆರೆ.
ಚಿತ್ರದುರ್ಗ ತಾಲೂಕು ಹೊಳಲ್ಕೆರೆ.
ಹೊಳಲ್ಕೆರೆ.
ಎಷ್ಟು ವರ್ಷ ಆಯ್ತು?
7 ವರ್ಷ.
7 ವರ್ಷ.
ಎರಡು ಸತಿ ಸರ್ ಅಬಾರ್ಷನ್ ಆಗಿಬಿಟ್ಟಿತ್ತು.
ಈಗ ಹೆಂಗ ಬಿಡು, ಆಗೋದು ಇಂದು ದೌರಿಚಿ. ಈಗ ಮಗು ಆಯ್ತಲ್ವಾ ತಂಗಿ, ನಿಂಗೆ ತೋರ್ ಮನೆ ಹುಡುಗರೆ ಹುಡ್ಕಂತ ಹುಡ್ಕೊಳಲ್ಲ ಹೇಳು. ಸೀರೆ ಹುಡ್ಕೋದಲ್ಲ ಪಾಪ ಇದು? ಇಲ್ಲ, ಉಟ್ಕೊಳ ಸೀರೆ ತಗೋ, ಬೇರೆ ಬೇರೆ ಸೀರೆ ಕೊಡೋಣ ಪಾಪ. ಯಾರೊಬ್ಬನ ಯಾರ ಮಕ್ಕಳಿಗೆ ಲಂಗ ಹೊಲಿಸ್ತೀರಾ? ಮಗ ನಿಂಗೆ ಯಾವ್ದು ಬೇಕು ಮಗಳಿಗೆ? ಹುಡ್ಕೊ. ಇನ್ನು ಮೂರು ಜನ ಯಾರು ಬಿಟ್ಟರೆ?
ಅಂಚೆ
ಅವಳಿಗೆ ಕೊಡ್ತೀನಿ, ಅವಳಿಗೆ ಕೊಡ್ತೀನಿ, ಅವಳು ಮಗಳೇ. ಅತ್ತೆ.
ಅಲ್ಲೆಲ್ಲ ಅವ್ರು ಕುಂತಿರೋರ್ಗೆ.
ಆ ಅಮ್ಮ ಕೊಡು. ಇದು ಉಡ್ಕಂತೀಯ ಮಗ? ಬಿಡಮ್ಮ, ನೆನ್ಬಾರ್ದು. ಚೇಂಜ್ ಮಾಡಿ ಆಯ್ತು ಕೊಡೋ. ನನ್ನ ಮಗಳು ಎಂಥ ಮಗಳು ನೋಡು, ಎಂಥ ಮಗಳು ಅವಳಿನ್ನೂ ಅಂತ. ಇವಳು ನಾನು ಹಾಕಿದ್ದಿಲ್ಲ ಹೇಳಲ್ಲ. ಈಗ
ಆಮೇಲೆ ಚಂಡಿ ಜಾಸ್ತಿ ಅಣ್ಣ, ತಿರಿಕ ಮಾತಾಡ್ತಾಳೆ.
ಇಂಥವಳು ಮದುವೆ ಆಗೊಂದು ಅಂತ.